Hello, hi everyone, welcome to Manimurthy YouTube channel. ಇವತ್ತಿನ ಒಂದು ರೈತ ಮಾಹಿತಿಯಲ್ಲಿ ನಾನು ಹೋದ ವಿಡಿಯೋಗಳಲ್ಲಿ ದಾಳಿಂಬೆ ಗೂಟಿ ಕಟ್ಟೋದು ಹೆಂಗೆ, ಅದನ್ನು ಕಟ್ಟಿದ ನಂತರ ಅದನ್ನು ಪ್ಯಾಕೆಟಿಂಗ್ ಕಟ್ ಮಾಡೋದು ಹೇಗೆ, ಮತ್ತು ಅದನ್ನು ಎಲೆ ಮತ್ತು ದಾರನ ಬಿಡಿಸೋದು ಹೆಂಗೆ ಅಂತ ಹೇಳಿದ್ದೆ. ಆ ವಿಡಿಯೋ ಬೇಕಾದರೆ ಸ್ಕ್ರೀನ್ ಎಂಡಲ್ಲಿ ಹಾಕಿರ್ತೀನಿ, ನೀವು ಹೋಗಿ ಸರ್ಚ್ ಮಾಡ್ಕೋಬೋದು. ಇವತ್ತಿನ ವಿಡಿಯೋದಲ್ಲಿ ದಾಳಿಂಬೆ ಗೂಟಿನ ಯಾವ ರೀತಿ ಪ್ಯಾಕೆಟಿಂಗ್ ಮಾಡೋದು ಅನ್ನೋದ್ರ ಬಗ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಏನು ಓದ್ ಕ್ಲಿಪ್ಪಿಂಗಲ್ಲಿ ನೋಡಿದ್ರಿ, ಅಷ್ಟನ್ನು ಕೂಡ ದಾಳಿಂಬೆ ಗೂಟಿಲಿ ಎಲೆ ಮತ್ತು ದಾರನ ಬಿಡಿಸ್ಬಿಟ್ಟು ಈ ರೀತಿ ಕ್ರೇಟ್ಗಳಲ್ಲಿ ಜೋಡಿಸಿಟ್ಕೊಂಡಿದ್ದೀವಿ. ಅದಾದ ನಂತರ ಈ ರೀತಿ ಅಡಿಕೆ ಪಟ್ಟೆಯಲ್ಲಿ ಆ ಕವರ್ ಏನಿದೆ, ಮೇಗ್ಲದ್ದು ಗೂಟಿದು ಕವರ್ ಏನಿದೆ ಅದನ್ನು ಬಿಚ್ಚಿ ಈ ರೀತಿ ನೀಟಾಗಿ ಜೋಡಿಸ್ಕೊಂಡು ಇಟ್ಟಿದ್ದೀವಿ. ಒಂದೊಂದು ಅಡಿಕೆ ಪಟ್ಟೆಗೂ ಕೂಡ ಒಂದೊಂದು ಸ್ವಲ್ಪ ಗೂಟಿಗಳನ್ನು, ಅಂದರೆ ಪ್ಯಾಕೆಟಿಂಗ್ ಮಾಡೋಕ್ಕೆ ಈಸಿ ಆಗಲಿ, ಪ್ಯಾಕೆಟ್ ಮಾಡೋರಿಗೆ ಕೊಡೋದಕ್ಕೆ ಈಸಿ ಆಗಲಿ ಅಂತ ಈ ರೀತಿ ಮಾಡ್ಕೊಂಡಿದ್ದೀವಿ. ಇದು ನೋಡ್ತಾ ಇರ್ಬೋದು, ಇದು ಬೇರು ಬಂದಿರೋ ಅಂತಹ ಕವರ್ ಬಿಚ್ಚಿರೋ ಅಂತಹ ಗೂಟಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚಂದವಾಗಿ ಬೇರು ಬಂದಿದೆ ಅಂತ. ಒಂದು ಬೇರಿದ್ರೂ ಕೂಡ ಗಿಡ ಆಟೋಮೆಟಿಕಲಿ ಬರುತ್ತೆ. ಇಷ್ಟೊಂದು ಕೂಡ ಇದರಲ್ಲಿ ಬೇರು ಬಂದಿದೆ, ನೀವು ನೋಡ್ತಾ ಇರ್ಬೋದು. ಕೊಕೋ ಫೀಟಲ್ಲಿ ನೀಟಾಗಿ ಬೇರು ಬಂದಿರತಕ್ಕಂಥದ್ದು, ತುಂಬ ಚೆನ್ನಾಗಿ ಬೇರು ಬಂದಿರುತ್ತೆ ಕೊಕೋ ಫೀಟ್ ಆಗಿರೋದ್ರಿಂದ. ಫಸ್ಟು ಪಾಚಿಲಿ ಕಟ್ತಾಯಿದ್ರು, ಬಟ್ ಅದ್ರ ಬಗ್ಗೆ ನಮಗೆ ಐಡಿಯಾ ಗೊತ್ತಿಲ್ಲ. ನಾವು ಕಟ್ಟಿಸೋದೇ ಕೊಕೋ ಫೀಟಲ್ಲಿ, ಹಂಗಾಗಿ ನೀಟಾಗಿ ಬೇರು ಬರುತ್ತೆ. ಇದು ಅಷ್ಟೂ ಕೂಡ ಕವರು ಬಿಚ್ಚಿ ಪ್ಯಾಕೆಟಿಂಗಿಗೆ ಕೊಡೋಕ್ಕೋಸ್ಕರ ರೆಡಿ ಮಾಡಿಕೊಂಡು ಇಟ್ಕೊಂಡಿರೋ ಅಂಥದ್ದು. ಒಂದು 10-15 ಒಂದೊಂದು ಕ್ರೇಟ್ ಒಂದೊಂದು ಸಲ ಬಿಚ್ಚಿಬಿಟ್ಟು ಕೊಡ್ತಾರೆ. ಒಂದು 4 ಜನ ಪ್ಯಾಕೆಟ್ ಮಾಡ್ತಾಯಿರ್ತಾರೆ. ಸಲ ಸಲ ಜಾಸ್ತಿ ಬರೋರು, ಬಟ್ ಈ ಸಲ ನಮ್ಮ ಹುಡುಗರೇ ಮಾಡ್ತಾಯಿದ್ದಾರೆ ಪ್ಯಾಕೆಟು. ಹಾಗಾಗಿ ಕಡಿಮೆ ಕ್ವಾಂಟಿಟಿ ಕಡಿಮೆ ಕಟ್ಸಿರೋದ್ರಿಂದ ನಮ್ಮ ಹುಡುಗರೇ ಪ್ಯಾಕೆಟಿಂಗ್ ಮಾಡ್ತಾಯಿದ್ದಾರೆ. ಇದರಲ್ಲಿ ನೋಡ್ಬೋದು, ಇದರಲ್ಲಿ ತುಂಬ ಚೆನ್ನಾಗಿ ಬೇರು ಬಂದಿದೆ. ಮತ್ತು ಏನು ಎಲೆ ತರೆದಿರ್ತೀವಿ ಅದರಲ್ಲಿ ಹೊಸ ಚಿಗುರು ಕೂಡ ಬಂದಿದೆ. ನೀವು ಕಾಣಿಸ್ತೆ ನೋಡ್ತಾ ಇರ್ಬೋದು, ಇದು ಬಂದಿರತಕ್ಕಂಥದ್ದು ಹೊಸ ಚಿಗುರು. ಅಲ್ಲಲ್ಲೇ ಅಲ್ಲಲ್ಲೇ ನೀವು ಕ್ರೇಟ್ಗಳಲ್ಲಿ ನೋಡ್ಬೋದು, ಅಲ್ಲಲ್ಲೇ ಹೊಸ್ದಾಗಿ ಸಣ್ಣ ಸಣ್ಣದು ಎಲೆಗಳು ಬಂದಿದೆ. ಇದು ಹೊಸ್ದಾಗಿ ಚಿಗುರು ಬಂದಿರತಕ್ಕಂಥದ್ದು. ಏನು ಹಳೇದಿಲ್ಲ, ನಾವು ಪೂರ್ತಿ ಕಿತ್ತಿದ್ವಿ. ಹಳೇದು ಎಲೆ ಏನಿತ್ತು ಅದಷ್ಟೂ ಕಿತ್ತಿದ್ವಿ. ಅದಷ್ಟೂ ಕೂಡ ಈಗ ಹೊಸ್ದಾಗಿ ಬಂದಿರತಕ್ಕಂಥದ್ದು ಈ ಚಿಗುರು ಅಷ್ಟೂ. ಈಗ ಪ್ಯಾಕೆಟಿಂಗ್ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ನೋಡೋಣ. ಈ ರೀತಿ ಒಂದೊಂದು ಅಡಿಕೆ ಪಟ್ಟೆನ ಒಬ್ಬೊಬ್ಬರು ತೊಗೊಂಬಿಡ್ತಾರೆ. ಇವರು ಪಕ್ಕದಲ್ಲೇ ಒಂದು ಕ್ರೇಟ್ ಇಟ್ಕೊಂಡು ಈ ರೀತಿ ಪ್ಯಾಕೆಟಿಂಗ್ ಕವರ್ ಕೂಡ ಸಿಗುತ್ತೆ. ನಮ್ದು ಆಲ್ರೆಡಿ ಇದ್ವು, ಅವನ್ನೇ ನಾವು ಮತ್ತೆ ರೀಯೂಸ್ ಮಾಡ್ತಾಯಿದ್ದೀವಿ. ಈ ಪ್ಯಾಕೆಟ್ ಮಾಡೋದು ಹೇಗೆ ಅಂತ ಬಿಟ್ಟಂತ ನೋಡೋಣ. ಈಗ ನಾವು ಕೆಮ್ಮಣ್ಣು ಬಳಸ್ತಕ್ಕಂಥದ್ದು.
ಕೆಮ್ಮಣ್ಣು ನಾನು ಹೇಳ್ದಾಗೆ ಉತ್ತಮ ಗುಣಮಟ್ಟದ ಪೌಷ್ಟಿಕಾಂಶ ಇರುವಂತಹ ಒಂದು ಮಣ್ಣು. ಹೀಗಾಗಿ ಒಂದು ಪ್ಯಾಕೆಟಿಗೆ ಕಾಲು ಭಾಗ, ಮುಕ್ಕಾಲು ಭಾಗ ಮಣ್ಣನ್ನು ತುಂಬ್ತಾರೆ. ಮುಕ್ಕಾಲು ಭಾಗ ಮಣ್ಣು ತುಂಬಿದ ಮೇಲೆ ಆ ಗೂಟಿನ ತೆಗೆದು ಅದರೊಳಗಿಟ್ಟು ಮತ್ತೆ ಅದಕ್ಕೆ ಮಣ್ಣು ತುಂಬಿ ಗೂಟಿನ ಸೆಕ್ಯೂರ್ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಗೂಟಿನ ಪ್ರೆಸ್ ಮಾಡಬಾರ್ದು. ಇದು ಮೈನ್ ಇಂಪಾರ್ಟೆಂಟ್. ಏಕೆಂದರೆ ಇದು ಕೋಕೋಫೀಟ್ ಆಗಿರೋದ್ರಿಂದ ಬೇರುಗಳು ಬಹಳ ಸೂಕ್ಷ್ಮವಾಗಿರುತ್ತೆ. ಮೇಲಿಂದ ಅದ್ಮಿದ್ರೆ ಏನಾಗುತ್ತೆ ಅಂದರೆ ಆ ಕೋಕೋಫೀಟಿಂದು ಪೂರ್ತಿ ಬಿಚ್ಕೊಳ್ಳುತ್ತೆ, ಬೇರು ಕಟ್ಟಾಗುತ್ತೆ, ಆವಾಗ ಗಿಡ ಬರೋದಿಲ್ಲ, ಡೆಡ್ ಆಗುತ್ತೆ ಅದು. ಹಂಗಾಗಿ ಅವರು ತೋರಿಸಿದ್ರು ಅದನ್ನು, ಅವ್ರ ವಾಯ್ಸು ಮ್ಯೂಟ್ ಮಾಡೋ ಒಂದು ಇದಕ್ಕೆ ಮ್ಯೂಟ್ ಮಾಡಿದ್ದೀನಿ. ಅವ್ರು ಹೇಳ್ತಾಯಿದ್ರು ಹಿಂಗೆ ಹಿಂಗೆ ಮಾಡಬೇಕು ಅಂತ. ಮತ್ತು ಪ್ಯಾಕೆಟ್ ಮಾಡುವಾಗ ಮಿನಿಮಮ್ ಅಂದ್ರೂ 1 ಅಥವಾ 2 ಗಣ್ಣುಗಳನ್ನು ಬಿಡಲೇಬೇಕು. ಪ್ಯಾಕೆಟಿಂಗ್ ಮಾಡುವಾಗ 1 ಅಥವಾ 2 ಗಣ್ಣುಗಳನ್ನು ಬಿಡಲೇಬೇಕು. ಅವರು ತೋರಿಸ್ತಾರೆ ಮುಂದಿನ ಕ್ಲಿಪ್ಪಿಂಗಲ್ಲಿ. ಆ ಗಣ್ಣು ಬಿಡೋದ್ರಿಂದ ಏನಾಗುತ್ತೆ ಅಂದರೆ ಆ ಗಣ್ಣಿಂದ ಚಿಗುರುಗಳು ಸ್ಟಾರ್ಟ್ ಆಗುತ್ತೆ. ಚಿಗುರುಗಳು ಬೆಳೆಯೋದಕ್ಕೆ ಒಂದು ಉತ್ತಮವಾಗಿರ್ತಕ್ಕಂಥ ನೆರವನ್ನು ಕೊಡುತ್ತೆ ಗೂಟಿಗೆ. ಹಂಗಾಗಿ 1 ಅಥವಾ 2 ಗಣ್ಣು ಮೇಲ್ಗಡೆ ಬಿಡಲೇಬೇಕು. ಏನು ಕೋಕೋಫೀಟಿಂದು ಏನು ಬೇರು ಬಂದಿರುತ್ತೆ ಆ ಭಾಗ ಮಾತ್ರ ಪ್ಯಾಕೆಟ್ ಒಳಗೆ ಹಾಕಬೇಕಾಗುತ್ತೆ. ಇನ್ನು ಮಿಕ್ಕಿದ್ದೇನು ಮೇಗ್ಲು ಭಾಗ ಇದೆಯೋ ಅದನ್ನು ಬಿಡಲೇಬೇಕು. ಏಕೆಂದರೆ ಚಿಗುರು ಬರಲಿಕ್ಕೆ ಅನುಕೂಲ ಆಗ್ತಕ್ಕಂಥದ್ದು. ನೋಡ್ತಾ ಇರ್ಬೋದು, ಇವರೆಲ್ಲರೂ ಕೂಡ ಪ್ಯಾಕೆಟನ್ನು ಮಾಡ್ತಾಯಿದ್ದಾರೆ. ಈಗ ತೋರಿಸ್ತಾರೆ ಯಾವ ರೀತಿ ಎಷ್ಟನ್ನು ಬಿಡಬೇಕು ಅಂತ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಗಣ್ಣು ಕಾಣಿಸ್ತಾ ಇರ್ಬೋದು. 1 2 3 4 ಒಂದು 5ರಿಂದ 6 ಗಣ್ಣಿದೆ ಇದರಲ್ಲಿ. ಅದೇನು ಕೋಕೋಫಿಟ್ ಇದೆ ಅಷ್ಟನ್ನು ಫುಲ್ಲು ಪ್ಯಾಕೆಟಿಂದ ಮುಚ್ಚಬೇಕು. ಅಷ್ಟು ಗಣ್ಣು ಮಾತ್ರ ಬಿಡಲೇಬೇಕಾಗುತ್ತೆ. ಚಿಗುರು ಬರಲಿಕ್ಕೆ ಒಂದು ಉತ್ತಮವಾಗಿರ್ತಕ್ಕಂಥ ಫಲಿತಾಂಶ ಕೊಡಬೇಕಪ್ಪ ಅಂದರೆ ಗಣ್ಣುಗಳನ್ನು ಬಿಡಬೇಕು. ಗಣ್ಣೇ ಮೇಯ್ನು. ಹಾಗಾಗಿ ಗಣ್ಣು ಬಿಟ್ಟೆ ಪ್ಯಾಕೆಟಿಂಗ್ ಮಾಡಬೇಕು. ಇಲ್ಲಾಂದರೆ ಅದು ಸತ್ತೋಗುತ್ತೆ. ಬೇರೆ ಎಂಥ ಬೇರು ಬಂದಿದ್ದರೂ ಕೂಡ ಗೂಟಿ ಅದು ಸತ್ತೋಗುತ್ತೆ. ಹಂಗಾಗಿ ಗಣ್ಣನ್ನು ಬಿಟ್ಟೆ ಪ್ಯಾಕೆಟಿಂಗ್ ಮಾಡಬೇಕು. ಒಂದು ಮಿನಿಮಮ್ ಅಂದ್ರೂ ಒಂದು ಗಣ್ಣಾದರೂ ಕೂಡ ಹೊರಗಡೆ ಕಾಣೋ ಹಂಗಿರಬೇಕು. ಆ ರೀತಿ ಪ್ಯಾಕೆಟಿಂಗ್ ಮಾಡಿದರೆ ಸಸಿ ಚೆನ್ನಾಗಿ ಬರುತ್ತೆ. ಇದು ನಮ್ಮ ರಾಕಿ ಪಾಪ ನೋಡ್ತಾ ಇತ್ತು, ನಾನು ಏನು ಮಾಡ್ತಾಯಿದ್ದೀನಿ ಅನ್ನೋದನ್ನು ನೋಡ್ತಾ ಇತ್ತು ನಿಂತ್ಕೊಂಡು ಕೂತ್ಕೊಂಡು. ತುಂಬ ಕ್ಯೂಟಾಗಿ ತುಂಬ ಗಾಂಚಲಿ ಹೊಡೆಯುವಂಥ ರಾಕಿ ಇದು. ಹಂಗಾಗಿ ಪಾಪ ನೋಡ್ತಾ ಇತ್ತು ಅಂತ ಬಂದೆ ಅದ್ರ ಬಡ್ಡೆಗೆ. ಸುಮ್ಮನೆ ನೋಡ್ತಾ ಇದೆ ಕ್ಯಾಮ್ರಾನ. ಈ ರೀತಿ ಕ್ರೇಟ್ಗಳಲ್ಲಿ ಮಾಡ್ಕೊಂಡಿರೋವಂಥ ಎಲ್ಲ ಗೂಟಿಗಳನ್ನು ಕ್ರೇಟಿಗೆ ಜೋಡಿಸ್ತಾರೆ. ಕ್ರೇಟಿಂದ ಮತ್ತೆ ಅದನ್ನು ಮಡಿಗಳಿಗೆ ಶಿಫ್ಟ್ ಮಾಡ್ತಾರೆ. ಮಡಿಗಳಿಗೆ ಈ ರೀತಿ ಒಂದೊಂದು ಸ್ವಲ್ಪ ಗ್ಯಾಪನ್ನು ಬಿಟ್ಟು ಒಂದು 50-100 ಗಿಡಕ್ಕೆ 100 100 200 ಪ್ಯಾಕೆಟಿಂಗಿಗೆ ಒಂದೊಂದು ಸ್ವಲ್ಪ ಸ್ವಲ್ಪ ಗ್ಯಾಪ್ಗಳನ್ನು ಬಿಡ್ತಾರೆ. ಇದು ಗಾಳಿ ಆಡಲಿಕ್ಕೆ ಮತ್ತು ನಾವು ಗೊಬ್ಬರ ಕಳಿಸಿದಾಗ ಪ್ರತಿಯೊಂದು ಪ್ಯಾಕೆಟಿಗೆ ಹೋಗೋಕ್ಕೂ ಕೂಡ ಈ ಗ್ಯಾಪ್ಗಳು ಅನುಕೂಲ ಆಗುತ್ತೆ. ಹಾಗಾಗಿ ಒಂದು 500 500ಕ್ಕೂ ಕೂಡ ಇಲ್ಲ ಒಂದು 200 ಅವರ ಒಂದು ಮೆಜರ್ಮೆಂಟಿಗೆ ತಕ್ಕಂತೆ ಗ್ಯಾಪ್ಗಳನ್ನು ಕೊಡ್ತಾರೆ ಅವರು.
ಈಗ ಇದು ಗ್ಯಾಪ್ ಮಡಿಗಳಿಗೆ ಹಾಕಿ ಆದಮೇಲೆ ಮುಂದಿನ ಪ್ರೊಸೀಜರ್ ಯಾವ ರೀತಿ ಇರುತ್ತೆ ಅಂತ ನಾನು ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಅಲ್ಲಿವರೆಗೂ manimurthy YouTube channel ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣ್ತಕ್ಕಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋ ನೋಟಿಫಿಕೇಷನ್ಸ್ ಕೂಡ ನಿಮಗೆ ಸಿಗುತ್ತೆ. Thank you, thank you so much.